ಶ್ರೀ ಗುರುಗಣಪತಿಭ್ಯಾಂ ನಮಃ. ಆ ನಿಜವಾಗಿ ಕರುಣಿಸು ವರಗಳ ಪ್ರಭುವೇ. ಆರಸೂತ ಬೇಸರೇನೋ ಆ ಆರಸೂತ ಆರಸೂತ ಯಾರಸೂತ ಪೆಸರೇನು ಪೆಸರೇನು ವ್ಯರ್ಥದಿ ಸಾರಿ ಬಂದೆ ವ್ಯರ್ಥದಿ ಸಾರಿ ಬಂದಿಹುದೇಗೆ? ವ್ಯರ್ಥದಿ ಸಾರಿ ಬಂದಿಹುದೇಗೆ? ಶೂರತನ ಶೂರತನ ಅನ್ಯರಲಿ ತೋರು, ಶೂರತನ ಶೂರತನ ಅನ್ಯರಲಿ ತೋರು ಒಳಿತು ಕೇಳು. ಶೂರತನ ಅನ್ಯರಲ್ಲಿ ತೋರು ಒಳಿತು ಕೇಳು.
ಅಯ್ಯೋ,
ಹ್ಮ್
ನಿನ್ನ ಓಜಸ್ಸು, ನಿನ್ನ ತೇಜಸ್ಸು, ಈ ಎಲ್ಲವುಗಳನ್ನು ಕಂಡಾಗ ನಿನ್ನ ಪೂರ್ವಾಪರವನ್ನು ಸರಿಯಾಗಿ ತಿಳಿಯಬೇಕು.
ಹ್ಮ್ ಹಾ ಹಾ ಒಳ್ಳೇದು.
ಹಾಗಾಗಿ ಕೇಳ್ತೇನೆ, ನಿನ್ನಂಥವನನ್ನ ಹಡೆದಂಥ ಪಡೆದಂಥ ಮಾತಾಪಿತೃ ಯಾರು?
ಹ್ಮ್ ಹ್ಮ್ ಹ್ಮ್
ಅವರು ಕರೆಯುವುದಕ್ಕೆ ಇಟ್ಟ ಶುಭ ನಾಮಧೇಯ ಏನು?
ಹ್ಮ್ ಹಾ ಹಾ
ಮಾತ್ರ ಅಲ್ಲ, ನಿನ್ನ ಪುರ ಯಾವುದು?
ಹ್ಮ್ ಹಾ
ಜೊತೆಯಲ್ಲಿ ಸೇನಾಜಾಲವನ್ನು ಕೂಡಿಕೊಂಡು ಬಂದಂತಹ ಈ ಸಂದರ್ಭ ಸನ್ನಿವೇಶವನ್ನು ನೋಡುವಾಗ ಅರ್ಥ ಆಗ್ತದೆ ನನಗೆ, ಯುದ್ಧಕ್ಕಾಗಿಯೇ ನೀನು ಬಂದವ.
ಹ್ಮ್ ಹ್ಮ್ ಸರಿಯಪ್ಪ, ಹೌದು.
ಹುಡುಗ, ಯಾವಾಗಲೂ ತಲೆ ಗಟ್ಟಿ ಇದೆ ಎಂದು ಕಲ್ಲಿಗೆ ಅಪ್ಪಳಿಸಿ ತಲೆಯನ್ನು ಒಡೆದುಕೊಳ್ಳುವುದು ಜಾಣರ ಲಕ್ಷಣ ಅಲ್ಲ.
ಹ್ಮ್ ಹಾ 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 ಅಲ್ಲ ಅಲ್ಲ.
ಆದ್ದರಿಂದ ಹೇಳ್ತೇನೆ, ಶೂರತನವನ್ನೇ ಮೆರೆಯಬೇಕು, ನನ್ನಂಥವನಲ್ಲಿ ಅಲ್ಲ.
ಹೇಳು. ಹಾ ಹಾ ಹ್ಮ್
ಯಾಕೆಂದರೆ ನನ್ನ ಅನುಭವ ಏನು, ನನ್ನ ಸಾಧನೆ ಏನು, ನನ್ನ ಇತಿಮಿತಿ ಏನು, ನಿನ್ನ ವಯೋಮಾನ ಏನು.
ಹ್ಮ್ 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 ಸರಿ.
ನೀನು ಬೆಳೆಯುವುದಕ್ಕೆ ಸಾಧ್ಯ ಇಲ್ಲ ಅಂತಲ್ಲ, ನನ್ನಷ್ಟು ಅಂದ್ರೇನು, ನನಗಿಂತಲೂ ಉನ್ನತವಾದಂಥ ಎತ್ತರಕ್ಕೆ ಏರಬಹುದು.
ಹ್ಮ್ ಹ್ಮ್ ಹಾ
ಆದರೆ ವಯಸ್ಸು ಇದಲ್ಲ, ಸಾಧನೆಯನ್ನು ನೀನು ಗೈದವನಲ್ಲ.
ಹಾ ಹಾ ಹಾ
ಸಾಧನೆಯನ್ನು ಮಾಡಬೇಕು ಅಂತಾದರೆ ಸಣ್ಣ ಪುಟ್ಟ ಕೆರೆಯನ್ನು ಹೊಳೆಯನ್ನು ಈಜಬೇಕು, ಆಮೇಲೆ ಸಾಗರಕ್ಕೆ ಧುಮುಕಬೇಕು.
ಹ್ಮ್ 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 ಆಮೇಲೆ ಸಮುದ್ರ. ಹೌದಪ್ಪ.
ನೀನು ನೇರವಾಗಿ ಸಾಗರಕ್ಕೆ ಧುಮುಕಿದರೆ ಕೈಕಾಲು ಬಡಿದುಕೊಳ್ಳಬಹುದು, ಬದುಕುವುದಕ್ಕಾಗುವುದಿಲ್ಲ ಕಂದ, ದಡ ಸೇರುವುದಕ್ಕೂ ಆಗುವುದಿಲ್ಲ.
ಹ್ಮ್ ಹಾ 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 ಹಾ
ಆದ್ದರಿಂದ ನಿನ್ನ ಶೂರತನವನ್ನು ಅನ್ಯರಲ್ಲಿ ತೋರುವುದು ನಿನ್ನ ಭವಿಷ್ಯಕ್ಕೆ ಒಳ್ಳೆಯದು.
ಹಾ ಓಹೋ, ಮೊದಲಾಗಿ ನನಗೆ ಬೇಕಾದ್ದು ಪರಿಚಯ, ಆಮೇಲೆ ನಾನು ಇದನ್ನು ಮಾಡಬೇಕು.
ಹೌದು ಹೌದು, ಹೇಳು.
ಉತ್ತರ ಕೊಡ್ತೇನೆ.
ದ್ಯುಮಣಿಗೂಲ ಸಂಜಾದ ಆ ದ್ಯುಮಣಿಗೂಲ ಸಂಜಾದ ದ್ಯುಮಣಿಗೂಲ ದ್ಯುಮಣಿಗೂಲ ಸಂಜಾದ ಭೂಮಿಯ ರಮಣ ರುಕ್ಮಾಂಗದನ ತನುಭವ ಭೂಮಿಯ ರಮಣ ರುಕ್ಮಾಂಗದನ ತನುಭವ ವಿಮಲ ಧರ್ಮಾಂಗದನು ನಾನು ವಿಮಲ ಧರ್ಮಾಂಗದನು ಬಂದಿಹೆ ವಿಜಯಕ್ಕೆಂದು ಬಂದಿಹೆ ವಿಜಯಕ್ಕೆಂದು ಬಂದಿಹೆ ವಿಜಯಕ್ಕೆಂದು. ವಿಮಲ ಧರ್ಮಾಂಗದನು ಬಂದಿಹೆ ವಿಜಯಕ್ಕೆಂದು
ಪರಿಸ್ಥಿತಿ ಪರಿಸರ ಹೇಗೆ ಏನೇ ಇದ್ರೂ ಕೂಡ ನೀನು ಶಿಷ್ಟಾಚಾರವನ್ನು ಪದ್ಧತಿಯನ್ನು ಮೀರಲಿಲ್ಲ.
ಹಾ ಹ್ಮ್ ಹ್ಮ್
ಅದು ನನ್ನ ಮನಕ್ಕೆ ಮುಟ್ಟಿದಂತಹ ವಿಷಯ.
ಹಾ
ಯುದ್ಧಕ್ಕೆ ಮುಂದಾದಂತಹ ವ್ಯಕ್ತಿಯೇ ಆದರೂ ಪರಸ್ಪರ ಪರಿಚಯ ಮಾಡಿಕೊಂಡೇ ಯುದ್ಧಕ್ಕೆ ಉಪಕ್ರಮ ತೊಡಗಬೇಕು ಅಲ್ವೇ?
ಹ್ಮ್ ಹೌದು. ಹ್ಮ್
ನೀನು ಕೇಳಿದ್ದೀಯ, ಸಂತೋಷವಾಯಿತು.
ಹ್ಮ್ ಹಾ
ಹೇಳೋಣ, ಈ ಪ್ರಪಂಚದಲ್ಲಿ ಪ್ರಸಿದ್ಧವಾದ ಕುಲಗಳೆರಡು, ಒಂದು ಸೂರ್ಯಕುಲ ಮತ್ತೊಂದು ಚಂದ್ರಕುಲ.
ಹ್ಮ್ ಹಾ ಹ್ಮ್
ಹಾಗೆ ಪ್ರಪಂಚಕ್ಕೆ ಬೆಳಕನ್ನು ಹಾಗೆ ಜ್ಞಾನವನ್ನು ಕೊಡಬಹುದಾದ ಜ್ಞಾನಪ್ರದನಾದ ದ್ಯುಮಣಿ ಕುಲ ಸಂಜಾತರು ನಾವು.
ಹ್ಮ್ ಹ್ಮ್ ಸೂರ್ಯವಂಶೀಯ ಪುರ ರಾಜ.
ಹೌದೌದು, ಅಯೋಧ್ಯ ವರ್ತಮಾನ ಕಾಲದಲ್ಲಿ ರುಕ್ಮಾಂಗದ ಭೂಪಾಲ ಆ ರಸೆಯನ್ನು ಆಳುತ್ತಾ ಇದ್ದಾರೆ.
ಹಾ ಕೇಳಿದ್ದೇನೆ.
ಅವರ ಮಗ ನಾನು, ಹೆಸರು ಧರ್ಮಾಂಗದ ಅಂತ.
ಹ್ಮ್
ಬಂದದ್ದು ದಿಗ್ವಿಜಯಕ್ಕಂತಲೇ ನಿನಗೂ ಗೊತ್ತಾದ ವಿಷಯ.
ಹ್ಮ್ ಹ್ಮ್
ಮತ್ತೆ ನೀನು ಹೇಳ್ದೆಯಲ್ಲ ನನ್ನಲ್ಲಿ ಯುದ್ಧ ಮಾಡಬಾರದು, ಯಾಕಂದ್ರೆ ವಯೋಮಾನದ ವ್ಯತ್ಯಾಸಗಳು ಬಹಳ ಇದೆ, ಇಲ್ಲ ಅಂತ ನಾನು ಹೇಳೋದಿಲ್ಲ.
ಹ್ಮ್ ಹೌದು. ಹ್ಮ್
ಹಾಗಂತ ನಿನ್ನನ್ನು ಗೆಲ್ಲುವ ವಿಶ್ವಾಸ ನನಗಿದ್ದುದರಿಂದ ನಾನು ಬಂದಿದ್ದೇನೆ.
ಹ್ಮ್
ಒಂದು ಕಾಲದಲ್ಲಿ ನಿನ್ನ ಚರಿತ್ರೆಯನ್ನು ನಾನು ಕೇಳುತ್ತಿದ್ದೇವನೆ.
ಹಾ
ಕೇವಲ ಎಳೆಯ ಹಸುಳೆಯು ನೀನಾಗಿದ್ದಾಗ ಮರಿಗೆ ಮೊಲೆಯೂಡಿಸುತ್ತಿದ್ದಂತಹ ಸಿಂಹದ ಬಾಯನ್ನು ಬಿಡಿಸಿ ಅದರ ಹಲ್ಲುಗಳನ್ನು ಲೆಕ್ಕ ಮಾಡ್ತಿದ್ದೀಯಂತಲ್ಲ, ವರ್ಷ ಎಷ್ಟು
ಹ್ಮ್ ಹ್ಮ್ ಆವಾಗ ಬಹಳ ಚಿಕ್ಕ ವಯಸ್ಸು.
ಎಂಬಲ್ಲಿಗೆ ಸಣ್ಣತನದಲ್ಲಿಯೇ ಸಾಹಸವನ್ನು ಮೆರೆಸಲಿಕ್ಕೆ ಬರ್ತದೆ ಎನ್ನುವುದಕ್ಕೆ ಉದಾಹರಣೆ ಅದು.
ಅದೊಂದು ಸಾಹಸಕ್ಕೆ ಪ್ರತೀಕ ಅಂತ ನಾನೂ ಭಾವಿಸಲಿಲ್ಲ, ಹುಡುಗಾಟಿಕೆಗೆ ಪ್ರತೀಕ ಆಗಬಹುದು.
ನೀ ನೀನು ಭಾವಿಸುವುದು ಬೇಡ, ನಾನು ಒಪ್ಪಿದ್ದೇನೆ. ಜನಸಾಮಾನ್ಯನಿಗೆ ಸಾಧ್ಯವಾದು.
ಯಾಕೆಂದ್ರೆ ಹುಲಿಯ ಬಾಯನ್ನು ಸಿಂಹದ ಬಾಯನ್ನು ತೆರೆಸಿ ಹಲ್ಲನ್ನು ಎಣಿಸುವುದು ದೊಡ್ಡ ಸಾಹಸ ಅಲ್ಲ.
ಹಾ ಹಾ
ಮನುಷ್ಯರ ಬಾಯನ್ನು ಲೆಕ್ಕ ಹಾಕುವುದು ಬಹಳ ಕಷ್ಟ ಹುಡುಗ.
ಮನುಷ್ಯರ ಬಾಯನ್ನಲ್ಲ, ಸರಿಯಾದ ಮನುಷ್ಯರ ಬಾಯನ್ನು ಬಹಳ ಬೇಗ ತೆಗೆಸ್ಲಿಕ್ಕೆ ಆಗ್ತದೆ.
ಹಾ
ಜನಸಾಮಾನ್ಯರು ಸಂಸ್ಕಾರ ಇಲ್ಲದೆ ಹೋದವರ ಬಗ್ಗೆ ನಾನು ಮಾತೇ ಆಡ್ಲಿಕ್ಕೆ ಹೋಗೋದಿಲ್ಲ.
ಹಾ ಹಾ
ನೀನೊಬ್ಬ ಚಕ್ರವರ್ತಿ, ಹಾಗೆ ಎಳೆ ಪ್ರಾಯದಲ್ಲೇ ಅಧಿಕಾರ ಗದ್ದುಗೆಯನ್ನು ಏರಿದವನು.
ಹ್ಮ್ ಹ್ಮ್
ನಿನ್ನಷ್ಟಲ್ಲದೆ ಹೋದರೂ ನಾನೀಗ ಪ್ರಾಯ ಪ್ರಬುದ್ಧನಾಗಿದ್ದೇನೆ ಎನ್ನುವ ಸಮಾಧಾನ ನನಗಿದೆ.
ಅದು ಹೌದು.
ಒಂದು ನಾಡಿನ ಹರಿವಿಷ್ಟರನ್ನು ಏರುವ ವಯಸ್ಸು ನನ್ನದಾಗಿದೆ.
ಹಾ
ಆಗದೇ ಇದ್ರೆ ಅಪ್ಪ ಅದಕ್ಕೆಲ್ಲ ಅವಕಾಶ ಕೊಡ್ತಲೂ ಇರಲಿಲ್ಲ.
ಹ್ಮ್ ಹ್ಮ್.
ಮೂಷಿಕವಾಹನ ಮೋದಕ ಹಸ್ತ ಪಾಶಾಂಕುಶಧರ ಪರಮ ಪವಿತ್ರ ದೇವದೇವರ ದೇವ ದೇವನಲ್ಲ.